ಲೋಡ್ಗೆ ಹಾಕಿದ್ದೀವಿ. ಇದೇ ಬ್ಯಾಗ್ಸ್ನೇ ಲೋಡ್ ಮಾಡೋದು. ಇಲ್ಲೇ ಪೀಣ್ಯ ಕೆರೆ, ಇದು ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರೋದು. ಇವಿಷ್ಟು ಲೋಡ್ ಮಾಡ್ಬೇಕಂತ 25 kg ಚೀಲ. ಗಾಡಿನ ತೊಗೊಂಬಂದು ಇಲ್ಲಿ ದಾವಣಗೆರೆ ಹತ್ರ ಸೈಡ್ಗೆ ಹಾಕೀನಿ. ರಾಕಿ ಊಟ ಮಾಡಿರಲಿಲ್ಲ, ನಾ ಮನೆಗೆ ಮಾಡ್ಕೊಂಬಂದೆ. ಹಂಗಾಗಿ ಗಾಡಿ ಇಲ್ಲ ಹಾಕಿ ಊಟಕ್ಕೆ ಅಂತ ನಿಲ್ಸಿದೀವಿ. ಹೋಗಿ ಸೀದಾ ಅಣ್ಣ ಬಿಟ್ಟಿರೋದಲ್ಲಿ ಗಾಡಿನ. ಯಪ್ಪ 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 ಯಪ್ಪ, ಡ್ರೈವರ್ ಬದುಕಿರೋದು ನನಗೇನೋ 99% ಡೌಟು. ಯಾಕಂದ್ರೆ ಎರಡನೇ ಪಾಯಿಂಟಿಗೆ ಲೋಡಿಗೆ ಬಂದರೆ ಸ್ವಲ್ಪ ಚಿಕ್ಕ ರೋಡಲ್ಲಿ ಹೋಗ್ತಾ ಇದ್ದೀವಿ, ನೋಡ್ಬೋದು. ಮುಂದೆ ಪಾರ್ಟಿಗಳು ಇಬ್ರು ಹೋಗ್ತಾ ಇದ್ದಾರೆ, ಅವ್ರ ಹಿಂದಿಂದ ಹೋಗ್ತಾ ಇದ್ದೀವಿ. ಇಲ್ಲಿ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಪ್ಪ ಇದ್ದೀನಿ ಅಂದರೆ ಯಶವಂತಪುರದಲ್ಲೇ ಇದ್ದೀನಿ. ಆ್ಯಕ್ಚುಲಿ ನಿನ್ನೆ ಬೆಳಗ್ಗೆ ನನ್ನ ಗಾಡಿ ಖಾಲಿ ಆಯಿತು. ನಾನು ಭಾರತ್ Benz ಲೋಡ್ ಇತ್ತು, ರಾಕಿ ಕೊಟ್ಬಿಟ್ಟು ಕಳಿಸಿದ್ದೆ. ನಂಗೆ ಸ್ವಲ್ಪ ಬೆಂಗಳೂರಲ್ಲಿ ಬೇರೆ ಕೆಲಸ ಇತ್ತು, ಹಂಗಾಗಿ ಹೋಗಿ ಮುಗಿಸ್ಕೊಂಡ್ ಬಂದೆ. ನಿನ್ನೆ ಬೆಳಗ್ಗೆ ಹೋಗಿ ಇವಾಗ ಬಂದಿದ್ದು. ಗಾಡಿ ಇಲ್ಲೇ ಹಾಕಿ ಹೋಗ್ಬಿಟ್ಟಿದ್ದು, RMC ಮುಂದೆನೆ petrol bunk, Shell petrol bunk ಆಪೋಸಿಟಾಗೆ ಹಾಕಿದ್ವಿ. ಎಲ್ಲ ಗಾಡಿಗಳು ನಿಂತಿತ್ತೇನು ಸಮಸ್ಯೆ ಇಲ್ಲ. ಪಾರ್ಕಿಂಗ್ ಹಾಕಿ ಹೋಗೋಣ ಅನ್ಕೊಂಡ್ವಿ, ತುಂಬ ಎಮರ್ಜೆನ್ಸಿ ಕೆಲಸ ಇದ್ದಿದ್ರಿಂದ ಗಾಡಿ ಇಲ್ಲೇ ಬಿಟ್ಟು ಪರಿಸ್ಥಿತಿ ಬಂತು. ನಾನೇ ಗಾಡಿ ತೊಗೊಂಡು ಲೋಡ್ಗೆ ಹೋಗ್ಬಿಟ್ಟಿದ್ದೆ. ಚಳ್ಳಕೆರೆಗೆ ಒಂದು ಲೋಡ್ ಇತ್ತು ಚಿಕ್ಕ ಗಾಡಿಗೆ Benzಗೆ. ಬಟ್ ಲೋಡಿಂಗು ಮಾಡೋ ಅಷ್ಟ್ರಲ್ಲಿ ಬೇರೆ ಕೆಲಸ ಬಂತು, ಹೋಗ್ಬಿಟ್ಟೆ ನಾನು. ಆಮೇಲೆ ಗಾಡಿನ ನಮ್ಮ ರಾಕಿ ಲೋಡ್ ಮಾಡಿಕೊಂಡು ಹೋದ ತೊಗೊಂಡು ನಾವು ಈ ಗಾಡಿ ಕೀಸ್ಕೊಂಡು ಇದನ್ನ ತೊಗೊಂಡೋಗೋಣ ಅಂತ ಸುಮ್ಮನಾದ್ವಿ. ಈ ಗಾಡಿಗೆ ಲೋಡ್ ಇದೆ, ಈಗ ಹೋಗಿ ಲೋಡ್ ಮಾಡಬೇಕು. ಟೈಮ್ ಬಂದು 9:30 10 ಗಂಟೆ. ನೋ ಎಂಟ್ರಿ ಮುಗಿಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಪೀಣ್ಯ ಒಳಗೆ ಹೋಗ್ಬೇಕು, ಇಲ್ಲಿಂದ 5 ಕಿಲೋಮೀಟರ್ ಇದೆ ಅಷ್ಟೇ ಲೋಡಿಂಗ್ ಪಾಯಿಂಟು. ಹೋಗಿ ಲೋಡ್ ಮಾಡ್ಕೊಂಡು ಬರೋಣ ಬನ್ನಿ. ಇಲ್ಲಿಂದ ಬಿಡೋಣ ಇವಾಗ ಫಸ್ಟು. ಗಾಡಿ 2 ದಿನ ಆಗೈತೆ ಸೆಲ್ಫ್ ಹೊಡೆದು. ಮೊನ್ನೆ ನೈಟ್ ನಿಲ್ಸಿರೋದು, ನಿನ್ನೆ ಬೆಳಗ್ಗೆಯಿಂದ ಸಂಜೆವರೆಗೂ ಇಲ್ಲೇ ಐತೆ, ಮತ್ತು ನಿನ್ನೆ ನೈಟು ಇಲ್ಲೇ ಐತೆ. ಲೋಡಿಂಗ್ ಪಾಯಿಂಟಿಗೆ ಬಂದು ಗಾಡಿ ನಿಲ್ಲಿಸಿದ ತಕ್ಷಣನೇ ಗಾಡಿ ಲೋಡ್ ಮಾಡ್ತೀನಿ ಅಂದರು. ಇಲ್ಲಿ ಲೆಫ್ಟ್ ಸೈಡೆಲ್ಲ ಕಂಪ್ನಿ ಇರೋದು. ಒಳ್ಳೆ ಅದೃಷ್ಟ, ಲೋಡ್ ಮಾಡ್ಕೊಂಡು 1 ಅವರ್ 2 ಅವರ್ಗೆಲ್ಲ ಲೋಡ್ ಮಾಡ್ಕೊಡ್ತೀನಿ ಅಂದರು. ಲೋಡ್ ಮಾಡ್ಕೊಂಡು ಬಿಡ್ತಾ ಇರೋದೆ. ಬನ್ನಿ, ಗಾಡಿ ಒಳಗೆ ಹಾಕ್ಬೇಕಂತ ಹಾಕೋಣ. ಗಾಡಿಗಳು ಚೇಂಜ್ ಆಗಿಬಿಟ್ರೆ ಹ್ಯಾಂಡ್ ಬ್ರೇಕ್ ಯಾವ ಕಡೆ ಐತೆ ಅನ್ನೋದೇ ಗೊತ್ತಾಗಲ್ಲ, ಒಂದೊಂದ್ಸರಿ ಕನ್ಫ್ಯೂಸ್ ಆಗ್ಬಿಡ್ತದೆ. ಗಾಡಿನ ತೊಗೊಂಬಂದು ಲೋಡ್ಗೆ ಹಾಕಿದ್ದೀವಿ. ಇದೇ ಬ್ಯಾಗ್ಸ್ನೇ ಲೋಡ್ ಮಾಡೋದು. ಇಲ್ಲೇ ಪೀಣ್ಯ ಕೆರೆ, ಇದು ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರೋದು. ಇವಿಷ್ಟು ಲೋಡ್ ಮಾಡ್ಬೇಕಂತ 25 kg ಚೀಲ. ಕರೆಕ್ಟಾಗಿ ನಮ್ಮ ಗಾಡೀಲಿ ಒಂದು ಇಷ್ಟು ಹೈಟ್ ಬರುತ್ತೆ ಅಷ್ಟೇ. ಹಗ್ಗ ಹಾಕಂಗಿಲ್ಲ, ತಡ್ಪಲ್ ಹಾಕಂಗಿಲ್ಲ, ಸೀದಾ ಹೋಗ್ತಾ ಇರೋದಷ್ಟೇ. ನನ್ನ ಪ್ರಕಾರ ಲೋಡ್ ಮಾಡೋದು ಲೇಟ್ ಆಗ್ಬೋದು, ನೋಡೋಣ ಎಷ್ಟೊತ್ತಿಗಾಗುತ್ತೆ ಏನು ಅಂತ. ರಾಕಿ ಬಂದು ನನ್ನ ಗಾಡಿ ಅಲ್ಲಿ ಲೋಡ್ ಮಾಡ್ತಾ ಇದ್ದಾನೆ ಚಿತ್ರದುರ್ಗದಲ್ಲಿ. ದುರ್ಗಕ್ಕೆ ಹೋಗಿ ಗಾಡಿ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗ್ತೀವಿ. ಗಾಡಿ ಫುಲ್ ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಲೋಡಿಂಗ್ ಕಂಪ್ಲೀಟ್ ಆಯಿತು. ಒಂದು ಗಾಡಿ ಖಾಲಿ ಗಾಡಿ ತೋರಿಸ್ತೀಯಲ್ಲಪ್ಪ ಅಂತ ಅಂದ್ಕೊಂಬಿಡಿ. ಇಷ್ಟಕ್ಕೆ ಮಾಲ್ ಬಂದಿರೋದು, ಇಷ್ಟೇ ಇಟ್ಟಿರೋದು ಗಾಡೀಲಿ. ಫುಲ್ ಉಕ್ಕಿನ ಡೌನ್ ಐತೆ, ಈ ಲೆವೆಲ್ಗೆ ಐತೆ ಕರೆಕ್ಟಾಗಿ ಅಷ್ಟೇ ಮಾಲು. ಹಗ್ಗ ತಾಡ್ಪಾಲ್ ಹಾಕೋ ಅವಶ್ಯಕತೆ ಏನಿಲ್ಲ.
ಇಂಥ ಲೋಡ್ ಬಂದರೆ ನಮಗೆ ಖುಷಿ. ಅದೇ ಇಂಥ ಲೋಡ್ ಏನೋ ಮಳೆಗಾಲದಲ್ಲಿ ಬಂದುಬಿಟ್ರೆ ಇಲ್ಲಿಗೆ ಬರ್ತದೆ. ಬೇಸಿಗೆ ಆಗಿರೋದ್ರಿಂದ ಟೆನ್ಷನ್ ಇಲ್ಲ, ಆರಾಮಾಗಿ ಹಂಗೆ ಹೋಗ್ಬೋದು. ಲೋಡ್ ಮಾಡಿದ ತಕ್ಷಣನೇ ಬಿಲ್ ಕೊಟ್ಬಿಟ್ರು, ಪಟ ಪಟ ಅಂತ ಬಿಲ್ ಇಸ್ಕೊಂಡು ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀನಿ. ಈ ಥರ ಲೋಡ್ ಇದ್ದರೆ ತುಂಬ ಖುಷಿ ಆಗ್ತದೆ, ಆವಾಗಲೇ ಹೇಳ್ದಂಗೆ. ಬನ್ನಿ ಗಾಡಿ ಎತ್ಕೊಂಡು ಹೋಗೋಣ. ನೋಡಿ ಸಿಗ್ನಲ್ ಬಿದ್ದಿದೆ, KSRTC sir ಹಂಗೆ ಹೋಗ್ತಾರೆ ಗುರು. ಹಾಂ, ಏನು ಜನನೋ ಏನೋ. ಕರೆಕ್ಟು 8ನೇ ಮೈಲಿ ಹತ್ರ ಇದ್ದೀವಿ. ಇಲ್ಲಿಂದ ಸೀದಾ ಹೋಗೋಣ, ನಾನ್ ಸ್ಟಾಪ್ ಹೋಗ್ಬಿಡೋಣ ದುರ್ಗಕ್ಕೆ. ಡಾವಸ್ಪೇಟೆಗೆ ಬಂದು ಗಾಡಿ ಎಲ್ಲ ಸೈಡ್ಗೆ ಹೋಗಿ ಜೈನ್ದಲ್ಲಿ ಮಾಮೂಲಿ ಊಟ ಮಾಡ್ಕೊಂಡು ಬಂದೆ. ರೆಗ್ಯುಲರ್ ಇಲ್ಲೇ ಊಟ ಮಾಡೋದು. ಇಲ್ಲಿಗೆ ಬರೋದು ಏನಪ್ಪ ಬೆನಿಫಿಟ್ಟು ಅಂದರೆ, ನಾವು ಸ್ವಲ್ಪ ಡಯಟಲ್ಲಿರೋದ್ರಿಂದ ಆಲ್ಫಾಮ್ ಸಿಗುತ್ತೆ. ಆಲ್ಫಾಮ್ ತಿಂದರೆ ಪ್ರೋಟೀನ್ ಇಂಟೇಕ್ ಕಂಪ್ಲೀಟ್ ಆಗುತ್ತೆ ಅಂತ ಇಲ್ಲೇ ಬಂದು ಊಟ ಮಾಡ್ತೀನಿ. ಬನ್ನಿ ಈಗ ಇಲ್ಲಿಂದ ಲಿಫ್ಟ್ ಎತ್ಕೊಂಡ್ಬಿಡ್ತೀನಿ. ಇರೋದೇ 10 ಟನ್ ಮಾಲ್, ಹಂಗಾಗಿ ಲಿಫ್ಟ್ ಎತ್ತಿದ್ರೆ ಬ್ರೇಕ್ ಬರಲ್ಲ ಈ ಗಾಡೀಲಿ, ಅದೊಂದು ಸಮಸ್ಯೆ. ಲಿಫ್ಟ್ ಕೆಳಗೆ ಇಳಿಸ್ಲೇಬೇಕು ಬ್ರೇಕ್ ಬೇಕು ಅಂದರೆ. ಲಿಫ್ಟ್ ಎತ್ಕೊಂಡು ಏನೋ ಮೇಲೆ ಬ್ರೇಕ್ ಹೊಡಿತೀವಿ ಅಂದರೆ ಗಾಡಿನೇ ನಿಲ್ಲಲ್ಲ, ಓಡುತ್ತೆ ಸುಮ್ಮನೆ ಕಿತ್ಕೊಂಡು. ಅದೊಂದು ಸಮಸ್ಯೆ ಆಗುತ್ತೆ. ಕರೆಕ್ಟಾಗಿ 4 ಗಂಟೆ ಅಷ್ಟೊತ್ತಿಗೆ ಶಿರಾ ಟೋಲ್ ಹತ್ರ ಬಂದಿದ್ದಾಯ್ತು, ಕಳ್ಳಂಬೆಳ್ಳ ಟೋಲ್ ಹತ್ರ. ಇಲ್ಲಿಂದ ಕರೆಕ್ಟಾಗಿ 2 ಅವರ್ 6 ಗಂಟೆ ಅಷ್ಟೊತ್ತಿಗೆ ಚಿತ್ರದುರ್ಗ ರೀಚ್ ಆಗ್ತೀನಿ. ನಮ್ಮ ಗಾಡಿ ಏನು ಇನ್ನೂ ಇವತ್ತೇ ಲೋಡ್ ಆಗುತ್ತೋ ನಾಳೆ ಲೋಡ್ ಆಗುತ್ತೋ ಗೊತ್ತಿಲ್ಲ. ಇನ್ನು ಇವಾಗ ಡ್ಯೂ ಹಾಕಿದಾರೆ ಅಂತ ಗಾಡಿ ಒಳಗೆ ಬಿಟ್ಟಿದ್ದಾರೆ. ಆದರೆ ನೈಟ್ ಆಗ್ಬೋದು, ಇಲ್ಲ ನಾಳೆ ಬೆಳಗಿನ ಜಾವ ಆಗ್ಬೋದು, ಹೇಳೋಕ್ಕಾಗಲ್ಲ. ನೋಡೋಣ ಹೆಂಗಾಗುತ್ತೋ ಹಂಗೆ ಮಾಡೋಣ. ತಗೊಂಡೋಗಿ ಗಾಡಿ ರಾಕಿ ಕೊಟ್ಬಿಟ್ಟು ರಾಕಿನ ಕಳಿಸ್ಬಿಡೋಣ. ನಾಳೆ ಖಾಲಿ ಮಾಡಿ ಲೋಡ್ ಮಾಡ್ಕೊಂಬರಲಿ ನಮ್ಮ ಗಾಡಿ, ನಾವು ಆರಾಮಾಗಿ ಲೋಡ್ ಮಾಡ್ಕೊಂಡು ಹೋದ್ರೆ ಆಗುತ್ತೆ. ನಮ್ಮ ದೇಶದಲ್ಲಿ ಕೊಳ್ಳೆ ಹೊಡ್ಕೊಂಡು ತಿನ್ನೋರೆ ಜಾಸ್ತಿ ಆಗ್ಬಿಟ್ಟಿದ್ದಾರೆ, ಅಂದ್ರೆ ಸರ್ಕಾರದವ್ರು. ಆಕ್ಚುಲಿ ಏನಪ್ಪ ಸಮಸ್ಯೆ ಅಂದ್ರೆ, ಟೋಲಿಗೆ ಬಂದು 1 ಅವರ್ ಆಯ್ತು. ಫಾಸ್ಟಾಗಿ ರೀಚಾರ್ಜ್ ಮಾಡಿದ್ದೆ ಆಲ್ರೆಡಿ 1 ಅವರ್ ಮುಂಚೆನೆ. ಏನಾಯ್ತು ಅಂದ್ರೆ, ರೀಚಾರ್ಜ್ ಆಗಿ 2 ಸಾರಿ ರೀಚಾರ್ಜ್ ಮಾಡಿದ್ದೀನಿ. ಒಂದ್ ಸಾರಿ 3000 ಮಾಡಿದ್ದೀನಿ, ಒಂದ್ ಸಾರಿ 1000 ಮಾಡಿದ್ದೀನಿ. 2 ಸಾರಿ ಮಾಡೋದು ಅದು ಅಪ್ಡೇಟ್ ಆಗ್ತಾ ಇಲ್ಲ. ಕೇಳಿದ್ರೆ ಬ್ಯಾಂಕ್ ಸರ್ವರ್ ಪ್ರಾಬ್ಲಮ್ಮು ಅಂತ ಕೇಳ್ತಾರೆ. Customer care, bank customer care phone ಮಾಡಿ ಮಾಡಿ ಸಾಕಾಯ್ತು, ಕನೆಕ್ಟೇ ಆಗಲಿಲ್ಲ. 1033 ಕಾಲ್ ಮಾಡಿ ಕಂಪ್ಲೇಂಟ್ ಮಾಡಿದ್ದಕ್ಕೆ ನಾವೇನು ಮಾಡೋಕ್ಕಾಗಲ್ಲ, ನೀವು ಬ್ಯಾಂಕಲ್ಲೇ ವಿಚಾರಿಸ್ಬೇಕು ಅಂತಾರೆ. ಈಗ ಟೋಲ್ಗೆ ಹೋದ್ರೆ ನಾನು 1 to double ದುಡ್ಡು ಕಟ್ಬೇಕು ಕ್ಯಾಶ್ ಕಟ್ಟಿದ್ರೆ. UPI ಮಾಡಿದ್ರೆ ಒಂದು 25% ಅಂದರೆ 100 ರೂಪಾಯಿಗೆ 25 ರೂಪಾಯಿ ಎಕ್ಸ್ಟ್ರಾ ಕಟ್ಟಬೇಕು. ಈ ಟೋಲ್ 500 ರೂಪಾಯಿ ಅಂದರೆ ನನಗಿವಾಗ ಹೆಚ್ಚು ಕಡಿಮೆ ಅದಕ್ಕೆ 500 ರೂಪಾಯಿಗೆ ಪ್ಲಸ್ ಎಷ್ಟು ಬೀಳುತ್ತೆ ಅಲ್ಲಿಗೆ 120 ರೂಪಾಯಿನ ಎಕ್ಸ್ಟ್ರಾ ಬೀಳುತ್ತೆ. ಕಟ್ಟೋಗ್ಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಇಲ್ಲೇ ನಿಂತ್ಕೊಳಕ್ಕಾಗತ್ತ. 1 ಅವರ್ ವೆಯ್ಟ್ ಮಾಡಿದೆ, ಅಪ್ಡೇಟ್ ಆಗುತ್ತೆ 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 ಅಂತ, ಆಗ್ಲೇ ಇಲ್ಲ. ಕೊನೆಗೂ ಏನೂ ಮಾಡೋಕ್ಕಾಗಲ್ಲ. ಬನ್ನಿ ಈಗ ಗಾಡಿ ಎತ್ಕೊಂಡು ಹೋಗ್ಬೇಕು. ಹಂಗೆ ನಮ್ಮ ಚಿಕ್ಕ ಗಾಡಿನೂ ಬಂತು, ಇನ್ನೇನು ಇಲ್ಲೇ ನಿಲ್ಸ್ಕೊಳೋದು, ಟೈಮ್ ವೇಸ್ಟ್ ಮಾಡೋದು, ಎರಡು ಗಾಡಿ ಹೋಗ್ಬಿಡೋಣ ಅಂತ ಹೋಗ್ತಾ ಇದೀವಿ. ಆ ಗಾಡಿ ಟೈಲ್ಸ್ ಲೋಡ್ ಮಾಡ್ಕೊಂಡ್ ಬಂದಿದೆ, ನಮ್ಮ ಗಾಡಿ ಪೌಡ್ರು. ಏನೋ ಆಗ್ಬಿಟ್ಟಿದೆ ಟೋಲಲ್ಲಿ ಒಂದು ಗಾಡಿನೂ ಮುಂದಕ್ಕೆ ಹೋಗ್ತಾ ಇಲ್ಲ. ಈ ಟೋಲ್ಗೆ ಕರೆಕ್ಟಾಗಿ ನಾನು 560 ರೂಪಾಯಿ ಕಟ್ಟಬೇಕಿತ್ತು. ಇವಾಗ ನೋಡಿ 712 ರೂಪಾಯಿ ಕಟ್ ಬಂದೆ. ಹೊಟ್ಟೆ ಉರಿತೈತೆ, ಸುಮ್ಮನೆ ಪುಕ್ಸಟ್ಟೆ ದುಡ್ಡು ಕಟ್ಟಬೇಕು ಅಂದರೆ ಏನೂ ಮಾಡೋಕ್ಕಾಗಲ್ಲ. ಗೌರ್ಮೆಂಟೇ ಸರಿ ಇಲ್ವೋ, ನಾವು ಸರಿ ಇಲ್ವೋ ಒಂದೂ ಗೊತ್ತಿಲ್ಲ, ಅಥವಾ ಗಾಡಿ ಮಾಡಿರೋದು ನಮ್ಮ ತಪ್ಪು ಒಂದೂ ಗೊತ್ತಿಲ್ಲ. ಸುಮ್ಮನೆ ದಂಡ, ಹೊಟ್ಟೆಲ್ಲ ಉರಿದೋಗುತ್ತೆ.
ಹಂಗಾಗಿ ಬೇರೆ ಆಪ್ಷನ್ ಇಲ್ಲದೆ ಹೊಸ ಫಾಸ್ಟ್ಯಾಗ್ ಮಾಡಿಸ್ಕೊಳೋ ಥರ ಆಯಿತು. ಅದು ಹೊಸ ಫಾಸ್ಟ್ಯಾಗ್ ಯಾವ ಥರ ಮಾಡಿಸಿರೋದು ಅಂದರೆ, ನಂದು ಹಳೆ ಫಾಸ್ಟ್ಯಾಗು ಡೆಡ್ ಆಗಬೇಕು, ಡೆಡ್ ಆಗಿಬಿಡುತ್ತೆ ಹೊಸದು ಮಾಡಿಸಿದ್ರೆ. ಅದಕ್ಕೆ 5,000 ರೂಪಾಯಿ ದುಡ್ಡು ಹಾಕಿದ್ದೀನಿ. ಇವಾಗ 5,000 ವೇಸ್ಟ್ ಆಗ್ಬಿಡುತ್ತೆ. ರೀಫಂಡು ಅದು ಯಾವಾಗೋ ಬಂದರೆ ಬಂತು, ಇಲ್ಲಾಂದ್ರೆ ಇಲ್ಲ. ಹಂಗಾಗಿ ಬೇಡ, ಅದು ರನ್ನಿಂಗ್ ಇರಲಿ ಅಂತ ನಮ್ಮ ಡ್ರೈವರ್ ರಾಕಿ ಹೆಸ್ರಿಗೇನೆ ಹೊಸ ಫಾಸ್ಟ್ಯಾಗ್ ಮಾಡಿಸಿದ್ನಿ. ಸ್ವಲ್ಪ ಗಾಡಿ ನಂಬರ್ ವೇರಿಯೇಷನ್ ಮಾಡಿಸಿದ್ದೀವಿ. ಬಟ್ ಏನೂ ಮಾಡೋಕ್ಕಾಗಲ್ಲ, ಬೇರೆ ಆಪ್ಷನ್ ಏನೂ ಇಲ್ಲ ನಮಗೆ. ತಪ್ಪು ಮಾಡಿದ್ದೀವಿ, ಬಟ್ ಇರೋದು ಇದ್ದಂಗೆ ಹೇಳ್ತೀನಿ. ಬಟ್ ಬೇರೆ ಆಪ್ಷನ್ನೇ ಇಲ್ಲ. ಟೋಲ್ಗೂ 200 ರೂಪಾಯಿ ಜಾಸ್ತಿ ಅಂದರೆ ಯಾವನ್ ಕಟ್ತಾನೆ ಗುರು? ನಮ್ಮ ತಪ್ಪಿಲ್ಲದೆ ನಾವು ಫಾಸ್ಟಾಗಿ ರೀಚಾರ್ಜು ಮಾಡಬೇಕು, ಅದು ಅಪ್ಡೇಟ್ ಆಗಿಲ್ಲ ಅನ್ನೋ ಒಂದು ರೀಸನ್ಗೆ ಟೋಲ್ಗೆ 200 ರೂಪಾಯಿ ಯಾವನ್ ಕಟ್ತಾನೆ? ಆಲ್ರೆಡಿ ಹಿಂದೆನೇ 720 ರೂಪಾಯಿ ಬಿಲ್ ತೋರಿಸಿದ್ನಲ್ಲ, ಇಲ್ಲೇ ಇದೆ ನೋಡಿ ಕಿತ್ತಾಕಿದ್ದು. ಇಲ್ಲಿ ಕಟ್ಟಿದ್ರೆ ಇಲ್ಲೂ ಒಂದು 600 ರೂಪಾಯಿ ಕಟ್ಟಬೇಕು. ಕೊಡೋ ತುಕಾಲಿ ಬಾಡಿಗೆಗಳಿಗೆ ಬರೀ ಟೋಲರ್ಗೆ ಬದುಕೋದಾಗೈತೆ ನಾವು. ಹಂಗಾಗಿ ಐಡಿಯಾ ಮಾಡಿಬಿಟ್ಟು 350 ರೂಪಾಯಿ ಕೊಟ್ಟು ಫಾಸ್ಟಾಗಿ ಮಾಡಿಸ್ಕೊಂಡೆ. ಈಗ ಸ್ವಲ್ಪ ನಂಬರ್ ವೇರಿಯೇಷನ್ ಮಾಡಿದ್ದೀವಿ, ಒಂದು ನಂಬರ್ ಮೇಲೆ ಕೆಳಗೆ ಮಾಡಿದ್ದೀವಿ, ಅದು ಉಲ್ಟಾ ಮಾಡೋದು ಮಾಡಿದ್ದೀವಿ ಏನೋ ಒಂದು ಕಿತಾಪತಿ. ಬಟ್ ಏನಾರ ಜುಗಾಡ್ ಮಾಡಲೇಬೇಕು. ನಾವು ಭಾರತದಲ್ಲಿದ್ದೀವಿ ಅಂದರೆ ಜುಗಾಡ್ ಮಾಡ್ದಿದ್ದು ಬದುಕಕ್ಕೆ ಆಗಲ್ಲ. ಮನೆ ಈಗ ಟೋಲ್ ಪಾಸ್ ಮಾಡ್ಕೊಂಡು ಹೋಗೋಣ, ಏನೂ ಮಾಡೋಕ್ಕೆ ಆಗಲ್ಲ, ಬೇಜಾರಾಗ್ಬಿಡ್ತೀವಿ. ಅದು ಸಖತ್ತು 1-2 ಅವರ್ ಟೈಮ್ ವೇಸ್ಟ್ ಅಂದ್ಕೊಂಬಿಡಿ ಫಾಸ್ಟ್ಯಾಗ್ ಸವಾಸಕ್ಕೇನೆ. ಅಲ್ಲಿಂದ ಸೀದಾ ಬಂದು ಗಾಡಿ ತಗೊಂಬಂದು ಬಂಕ್ ಹತ್ರ ಹಾಕಿ ಈಗ ನಮ್ಮ ಇನ್ನೊಂದು ಗಾಡಿ ಹತ್ರ ಹೋಗ್ತಾ ಇದೀನಿ. ಫ್ಯಾಕ್ಟ್ರಿಲಿ ಗಾಡಿ ಲೋಡ್ ಆಗ್ತೈತೆ. Benz ನಮ್ಮ ರಾಕಿ ತಗೊಂಬಂದಲ್ಲ ನಿನ್ನೆ, ಆ ಗಾಡಿ ಲೋಡ್ ಆಗ್ತೈತೆ. ಹಗ್ಗ ತಾಟ್ಪಾಲ್ ಹಾಕ್ಕೊಡ್ಬೇಕಂತೆ. ಹೋಗಿ ನಾನು Benz ತಗೊಂಡು ಹೋಗ್ತೀನಿ, ನಮ್ಮ ರಾಕಿ 8 ವೀಲರ್ ತಗೊಂಡು ಹೋಗ್ತಾನೆ. ಮನೆ ಸೀದಾ ಫ್ಯಾಕ್ಟ್ರಿ ಹತ್ರ ಹೋಗೋಣ. ಗಾಡಿಗೆ ಹಗ್ಗ ತಾಟ್ಪಾಲೆಲ್ಲ ಹಾಕ್ಬಿಟ್ಟು ಗಾಡಿನ ಡೀಸೆಲ್ ಹಾಕ್ಸೋಕೆ ಕಳಿಸ್ತಾ ಇದೀನಿ. ನಾನು ಸ್ವಲ್ಪ ಮನೆ ಹತ್ರ ಹೋಗಿ ಬರೋಣ ಅಂತ. ನಮ್ಮ ರಾಕಿನ ಹೋಗಿ ಡೀಸೆಲ್ ಹಾಕಿ ಗಾಡಿ ನಿಲ್ಸಿರ್ತಾನೆ, ಆಮೇಲೆ ಹೋಗಿ ಎತ್ಕೊಂಡು ಹೋಗ್ಬೇಕು. ಎರಡು ಗಾಡಿನೂ ಹೋಗ್ಬೇಕು ಇವಾಗ, 8 ವೀಲು ಮತ್ತು ಇದು ಜೊತೆಗೆ ಎರಡಕ್ಕೂ ಡೀಸೆಲ್ ಹಾಕಿ ರಾಕಿನ ನಿಲ್ಸಿರ್ತಾನೆ. ನಮ್ಮ ಮನೆಗೆ ಫ್ರೆಶ್ ಅಪ್ ಆಗಿ ಊಟ ಗೀಟ ಮಾಡ್ಕೊಂಡು ಒಂದು ಸರಿ ಬಂದುಬಿಡ್ತೀನಿ, ಗಾಡಿ ಎತ್ಕೊಂಡು ಹೋಗ್ತೀನಿ. ಆಮೇಲೆ ಮನೆಗೆ ಹೋಗ್ಬಿಟ್ಟು ಫ್ರೆಶ್ ಅಪ್ ಏನಿಲ್ಲ ಇವತ್ತು. ಬೆಳಗ್ಗೆ ಸ್ನಾನ ಮಾಡ್ಕೊಂಬಂದಿದ್ದೆ ಬೆಂಗಳೂರಲ್ಲಿನೇ, ಮತ್ತು ಸ್ನಾನ ಮಾಡೋದು ನಿದ್ದೆ ಬರ್ತದೆ ಅಂತ ಸ್ನಾನ ಮಾಡೋಕೆ ಹೋಗಲಿಲ್ಲ. ಹಾಗೆ ಊಟ ಗೀಟ ಮಾಡ್ಕೊಂಬಂದು ಈಗ ನಮ್ಮ ರಾಕಿ ಗಾಡಿ ಕೊಟ್ಟೋಗಿದ್ದೆ, ಎಲ್ಲ ತೊಳ್ಕೊಂಡಿದ್ದಾನೆ. ಗಾಡಿ ಶೇಪೆಲ್ಲ ತೊಳ್ಕೊಂಡು ಇವಾಗ ರೆಡಿ ಮಾಡಿ ಫುಲ್ ಟ್ಯಾಂಕ್ ಡೀಸೆಲ್ ಹಾಕಿ ನಿಲ್ಸಿದ್ದೀವಿ. ಇವಾಗ ಈ ಗಾಡಿನೂ ಬಿಡಬೇಕು, ನನ್ನ ಗಾಡಿ ಆ ಕಡೆ ಐತೆ, ರೋಡ್ ಬಿಟ್ಟು ಆ ಕಡೆ ಹಾಕಿದ್ದೀವಿ, ಆ ಗಾಡಿನೂ ಬಿಡಬೇಕು. ಎರಡು ಗಾಡಿ ತೊಗೊಂಡು ಹೊರಡೋಣ ಈಗ. ರಾಕಿಗೆ ಫುಲ್ ಟ್ಯಾಂಕ್ ಮಾಡಿ ಡೀಸೆಲ್ ಅವ್ನು ಕಳಿಸ್ಬಿಟ್ಟು ನನ್ನ ಗಾಡಿನೂ ಫುಲ್ ಟ್ಯಾಂಕ್ ಹಾಕಿ ಬಂದಿತ್ತು. ನನ್ನ ಗಾಡಿನ ರಾಕಿನ ಡೀಸೆಲ್ ಹಾಕ್ಸ್ಕೊಂಡ್ಬಂದು ನಿಲ್ಲಿಸಿದ್ನು. ನನ್ನ ಗಾಡಿ ಜೀರೋ ಮಾಡಬೇಕು. ಎಷ್ಟು ಕಿಲೋಮೀಟ್ರ್ ಹೊಡೈತೆ ಲಾಸ್ಟ್ ಟ್ರಿಪ್ಪು? ಲಾಸ್ಟ್ ಟ್ರಿಪ್ ಬಂದು ನೋಡ್ಬೋದು 1355 ಕಿಲೋಮೀಟ್ರ್ ಹೊಡೈತೆ ಲಾಸ್ಟ್ ಟ್ರಿಪ್. ಜೀರೋ ಆಯಿತು. ಬನ್ನಿ ಇಲ್ಲಿಂದ ಹೊರಡೋಣ ಈಗ. ಗಾಡಿನ ತೊಗೊಂಬಂದು ಇಲ್ಲಿ ದಾವಣಗೆರೆ ಹತ್ರ ಸೈಡ್ಗೆ ಹಾಕೀನಿ. ರಾಕಿ ಊಟ ಮಾಡಿರಲಿಲ್ಲ, ನಾ ಮನೆಗೆ ಮಾಡ್ಕೊಂಬಂದೆ. ಹಂಗಾಗಿ ಗಾಡಿ ಇಲ್ಲ ಹಾಕಿ ಊಟಕ್ಕೆ ಅಂತ ನಿಲ್ಸಿದ್ದೀವಿ. ರಾಕಿ ಊಟ ಮಾಡ್ಕೊಂಬರ್ತಾನೆ, ನಾನೊಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡ್ತೀನಿ. ಯಾಕೋ ನಿದ್ದೆ ಎಲ್ದಂಗೆ ಆಗ್ತಾಯಿತ್ತು. ಹಂಗಾಗಿ ಸರಿಯಾಗಿ ನಿದ್ದೆಗಳೇ ಇಲ್ಲ, ಸುಮಾರು ದಿನಗಳಾಗೈತೆ. ಕಣ್ ತುಂಬ ನಿದ್ದೆ ಮಾಡಿ, ನೈಟ್ ತುಂಬ ನಿದ್ದೆ ಮಾಡಿ 4-5 ದಿನ ಆಗೋಯ್ತು. ನಿನ್ನೆ ಯಾವುದೋ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದೆ, ನೈಟ್ 12-1 ಗಂಟೆ ಆಯಿತು ಬರೋದು. 1 ಗಂಟೆವರೆಗೂ ಗಾಡಿ ಓಡಿಸಿ ಮಲಗಿದ್ವಿ. ಅದಕ್ಕೆ ಮುಂಚೆ ನೈಟು ನಿದ್ದೆನೇ ಇಲ್ಲ, ಅದಕ್ಕೆ ಮುಂಚೆ ನೈಟು ನಿದ್ದೆ ಇಲ್ಲ. ಕಂಟಿನ್ಯೂ ನಿದ್ದೆಗೆಟ್ಟಿರೋದ್ರಿಂದ ಕಣ್ಣು ನೋಡ್ಬೋದು ನಮ್ದು ಹೆಂಗಾಗಿದೆ ಅಂತ. ಏನೂ ಮಾಡೋಕ್ಕಾಗಲ್ಲ, ನಿದ್ದೆಗೆಡಲೇಬೇಕು ದುಡಿಬೇಕು ಅಂದರೆ.
ಸ್ವಲ್ಪ ಸ್ವಲ್ಪ ಟೈಮ್ ಸಿಕ್ಕಾಗ ರೆಸ್ಟ್ ಮಾಡ್ಕೊಳೋದಂತೆ. ಒಂದು ಅರ್ಧ ಗಂಟೆ ಮಲ್ಕೊಂಡು ರಾಖಿ ಜೊತೆಗೆ ಹೋಗ್ಬಿಡೋಣ ಅಂತ ಮಲಗ್ದವನು ಎದ್ದಾಳಕ್ಕೆ ಆಗಲಿಲ್ಲ. 3 ಅವರ್ ಒಳ್ಳೆ ನಿದ್ದೆ ಮಾಡ್ಕೊಂಡೆ. ಇವಾಗ ಬಲವಂತವಾಗಿ ಎದ್ದಂಗೆ ಆಗೈತೆ. ಯಾಕಂದ್ರೆ ಬೆಳಗ್ಗೆ ಹೋಗೋಣ ಅಂತ 2:30ಗೆ ಎದ್ದಿದ್ದೀನಿ. ಬನ್ನಿ ಇಲ್ಲಿಂದ ಹೋಗೋಣ. ರಾಖಿ ಹೆಚ್ಚು ಕಡಿಮೆ ಆಮೇಲೆ ಬಂಕಾಪುರ ಟೋಲ್ ಎಲ್ಲ ಪಾಸ್ ಮಾಡಿ ಹೋಗ್ತಾ ಇದ್ದಾನೆ. ನಾನು ದಾವಣಗೆರೆಯಲ್ಲೇ ಇದ್ದೀನಿ. ಬನ್ನಿ ಈಗ ಇಲ್ಲಿಂದ ಹೊರಡೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ, ಸಿಕ್ಕಾಪಟ್ಟೆ ವೇಸ್ಟ್ ಮಾಡ್ಬಿಡಿ ನಾವಾಗಲೇ. ರಾಣೆಬೆನ್ನೂರು ಟೋಲ್ ಹತ್ರ ಬಂದ್ಬಿಟ್ಟು ಒಂದು ವಾಟರ್ ಬಾಟ್ಲ್ ತೊಗೊಂಬಂದೆ. ಯಾಕಪ್ಪ ಅಂದರೆ ನೀರೇ ಇಲ್ಲ ಗಾಡೀಲಿ ಒಂದು ಡ್ರಾಪು. ಮಲ್ಕೊಂಡು ಎದ್ದಿದ್ದೀನಿ, ಮಖ ತೊಳ್ಕೊಳಕ್ಕೆ ಕೂಡ ನೀರಿರಲಿಲ್ಲ ಅಂತ ಕೆಲಸ ಆಗೋಯ್ತು. ಹಾಗಾಗಿ ಇಲ್ಲೇ ವಾಟರ್ ಬಾಟ್ಲ್ ತೊಗೊಂಡು ಬಂದೆ. ಇಲ್ಲಿಂದ ಹೊಡೆಯೋಣ ನಾನ್ ಸ್ಟಾಪು. 3:20 ಟೈಮು. ಬನ್ನಿ ಇಲ್ಲಿಂದ ಹೋಗೋಣ. ಹುಬ್ಳಿ ಎಂಟ್ರೆನ್ಸಿಗೆ ಬಂದ್ವಿ, ನಮ್ಮದು ಸಲಗ ಸಿಕ್ಕಿತ್ತು, ಮಾತಾಡ್ಸ್ಕೊಂಡು ಬಂದು ನಮ್ಮ ಗಾಡಿ ಆ ಕಡೆ ನಿಲ್ಸಿದ್ದೀವಿ. ಹೋಗೋಣ ಬನ್ನಿ ಸೀದಾ ನಮ್ಮ ಸಲಗ. 2:30ಯಿಂದ ನಾನ್ ಸ್ಟಾಪ್ ಆಗಿ ಹೊಡೆದೆ, 5:30ಗೆ ಬಂದಿದ್ದಾಯ್ತು ಹುಬ್ಳಿಗೆ. ಈಗ ಇಲ್ಲಿಂದ 90 ಕಿಲೋಮೀಟ್ರ್, ಇಲ್ಲಿಂದ 2 ಅವರ್ ಜರ್ನಿ. 8 ಗಂಟೆಗೆ ಬರೋಕ್ಕೆ ಹೇಳಿದ್ದೀನಿ ಲೇಬರ್ಸ್ಗೆ ಯರಗಟ್ಟಿಗೆ. ಫಸ್ಟ್ ಪಾಯಿಂಟ್ ಯರಗಟ್ಟಿ ಹೋಗಬೇಕು. ಪ್ರತಿ ಟ್ರಿಪ್ ಬೆಳಗಾವಿ ಹೋಗ್ತಾ ಇದ್ವಿ, ಇವತ್ತು ಇಲ್ಲೇ ರೈಟ್ ತೊಗೊಂಡು ಸೀದಾ ಧಾರವಾಡ ಮೇಲೆ, ಸೌದತ್ತಿ ಮೇಲೆ, ಸೀದಾ ಯರಗಟ್ಟಿ, ಮನವಳ್ಳಿ ಯರಗಟ್ಟಿ ಈ ರೂಟಲ್ಲಿ ಹೋಗ್ಬೇಕು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೌದತ್ತಿ ಹತ್ರ ಹತ್ರ ಬಂದೆ. ಈಗ ಜಸ್ಟ್ ಗಾಡಿ ಸೈಡ್ಗೆ ಹಾಕಿದೆ, ಸ್ವಲ್ಪ ಫ್ರೆಶ್ ಅಪ್ ಹಾಕಿ. ಟೈಮ್ ಬೆಳಗ್ಗೆ ಆಯ್ತಲ್ಲ, ಹಂಗಾಗಿ ನೋಡ್ಬೋದು ಇಲ್ಲಿ ಸೌದತ್ತಿ ಬೋರ್ಡೇ ಇಲ್ಲ. ಗೋಕಾಕ್ ಇದೆ, ನಿಪ್ಪಾಣಿ ಇದೆ, ಬೇರೆ ಕಡೆದು ಎಲ್ಲ ಕಡೆದು ಇದೆ, ಸೌದತ್ತಿ ಬೋರ್ಡೇ ಇಲ್ಲ ಇಲ್ಲಿ. ಹೋಗೋಣ ಆರಾಮಾಗಿ ಸೌದತ್ತಿ, ಇನ್ನೇನು ಅಲ್ಲಿ ಗುಡ್ಡ ಕಾಣುತ್ತಲ್ಲ ಅದೇ ಸೌದತ್ತಿ. ಪಾಸ್ ಮಾಡಿಕೊಂಡು ಸೀದಾ ಯರಗಟ್ಟಿಗೆ ಹೋಗ್ಬೇಕು. ಇಲ್ಲಿಂದ ನನ್ನ ಪ್ರಕಾರ ಒಂದು 30-35 ಕಿಲೋಮೀಟ್ರ್ ಅಷ್ಟೇ, ಬೇಗ ರೀಚ್ ಆಗಿಬಿಡ್ತೀವಿ. ಸೌದತ್ತಿ ಪಾಸ್ ಮಾಡಿದವ್ರು ನಿದ್ದೆ ಇರಲಿಲ್ವಲ್ಲ, ಹಾಗಾಗಿ ನಾನ್ ಸ್ಟಾಪ್ ತೊಗೊಂಬಂದು ಪಾಯಿಂಟ್ಗೆ ಹಾಕಿದ್ದೀನಿ. ಕೋಳಿ ಫಾರಮಲ್ಲಿ ಗಾಡಿ ಖಾಲಿ ಆಗ್ತಾಯಿದೆ ನೋಡ್ಬೋದು. ಆಲ್ರೆಡಿ ಇಳಿಸಿದ್ರೆ ಅರ್ಧ, ಒಂದು ಅರ್ಧ ಕಡೆಗೆ ಇಳಿಸ್ತವ್ರೆ. ಪಟ ಪಟ ಇಳಿಸ್ಕೊಂಬಿಟ್ಟು ಇಲ್ಲಿಂದ ಹೋಗ್ತಾ ಇರೋದಷ್ಟೇ. ಅಷ್ಟರೊಳಗೆ ನಾವು ನಮ್ಮ ಟಿಫನ್ ರೆಡಿ ಮಾಡ್ಕೊಂಡು ತಿನ್ನೋಣ ಅಂತ. ಇನ್ನೇನು ಮಾಡ್ತೀರಾ, ಇಲ್ಲೇನು ಸಿಗಲ್ಲ, ಓಟ್ಸ್ ರೆಡಿ ಮಾಡ್ಕೊಂಡು ತಿನ್ಬಿಡೋಣ ಇವತ್ತು ಅಂತ. ಟೊಮೊಟೊ ಬೇಕಾದರೆ ಇದು ನೋಡಿ ಎಷ್ಟೊಂದಿದೆ, ಫುಲ್ಲು ಟೊಮೊಟೊ ಟೊಮೊಟೊ ಟೊಮೊಟೊ. 2 ಪಾಯಿಂಟ್ ಖಾಲಿ ಮಾಡ್ಕೊಂಡು ಲಾಸ್ಟ್ ಪಾಯಿಂಟ್ಗೆ ಹೋಗ್ತಾ ಇದ್ದೀವಿ. ಮೂರನೇ ಪಾಯಿಂಟು ಪಚ್ಚಾಪುರ ಅನ್ನೋ ಊರಿಗೆ ಹೋಗ್ಬೇಕು. ರೋಡ್ ನೋಡಿ ಯಾವ ಥರ ಇದೆ ಅಂತ, ರೋಡ್ಗಿನ ವ್ಯೂ ನೋಡಿ ಸಖತ್ತಾಗಿದೆ ವ್ಯೂ ಅಂತೂ. ಈ ರೋಡಲ್ಲಿ ಗಾಡಿ ಓಡ್ಸೋಕ್ಕೆ. ಗಾಡಿ ಎಲ್ಲ ಖಾಲಿ ಮಾಡಿಕೊಂಡು ಲೋಡ್ಗೆ ಹೋಗ್ತಾ ಇದ್ದೀನಿ. ನಿದ್ದೆ ಇಲ್ಲ ಅಂದರೆ ಮನುಷ್ಯನಿಗೆ ವ್ಲಾಗ್ ಮಾಡೋಕೆ ಇಂಟ್ರೆಸ್ಟೇ ಬರಲ್ಲ, ಹಂಗಾಗಿ ಹೋಗ್ಬಿಡ್ತದೆ. ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಅದೇ ಸಮಸ್ಯೆ. ಈಗ ಎಲ್ಲಪ್ಪ ಇದ್ದೀವಿ ಅಂದರೆ ಪಚ್ಚಾಪುರ ಅಂತ ಊರು, ಹಿಡ್ಕಲ್ ಡ್ಯಾಮ್ ಪಕ್ಕದಲ್ಲಿದ್ದೀವಿ. ಈಗ ಇಲ್ಲಿಂದ ರೈಟ್ ತೊಗೊಂಡು ಸೀದಾ ಹತ್ತರ್ಗಿ ಟೋಲ್ ಹತ್ರ ಹೋಗುತ್ತೆ, ಅಲ್ಲಿಗೆ ಹೋಗ್ಬೇಕು. ಬನ್ನಿ ಸೀದಾ ಹತ್ತರ್ಗಿ ಟೋಲ್ ಹತ್ರ ಹೋಗೋಣ ಇವಾಗ. ಅಲ್ಲಿಂದ ರೈಟ್ ಎತ್ಕೊಂಡು ಲೋಡಿಂಗ್ ಎಲ್ಲಿ ಏನು ಅಂತ ಇನ್ನೂ ಅಡ್ರೆಸ್ ಹೇಳಿಲ್ಲ, ನೋಡೋಣ. 2:30 ಗಾಡಿ ಖಾಲಿ ಮಾಡ್ಕೊಂಡು ಅಲ್ಲಿಂದ ಲೋಡ್ಗೆ ಅಂತ ಬಿಟ್ಟವನು. ಹೆವಿ ನಿದ್ದೆ ಬಂದ್ಬಿಡ್ತು. ಬರ್ತಾ ಇದ್ದೆ, ಕಣ್ಣಿಂಗೆ ಮುಚ್ಕೊಂಡು ಹೋಯ್ತು. ಒಂದ್ ಗಂಟೆ ಮಲ್ಕೊಂಡೆ, ಮಲ್ಕೊಂಡು ಎದ್ದು ಬಂದ್ಬಿಟ್ಟೆ. ವ್ಲಾಗ್ ಮಾಡಕ್ಕೆ ಆಗ್ತಾ ಇಲ್ಲ ಇವತ್ತು, ಯಾಕಂದ್ರೆ ಅಷ್ಟು ಟಯರ್ಡ್ ಆಗ್ಬಿಟ್ಟಿದ್ದೀನಿ. ಒಂದು ಆಕ್ಸಿಡೆಂಟ್ ನೋಡಿ ಭಯ ಆಗ್ತಾ ಇದೆ ನನಗಂತೂ. ನೋಡಿ ತೋರಿಸ್ತೀನಿ ನಿಮ್ಗೂ ನೋಡಿ.
ಯಪ್ಪ ಯಪ್ಪ ಯಪ್ಪ, ಇಲ್ಲೇ ಇಲ್ಲೇ ಆಗಿರೋದು ಆಕ್ಸಿಡೆಂಟ್. ಇಲ್ಲಿಂದಾನೆ ನೋಡಿ, ಇಲ್ಲಿಂದಾನೆ ಗಾಡಿ ಹೋಗಿರೋದು. ಈ ಕಡೆಯಿಂದ ಇಲ್ಲಿಂದ ಹೋಗಿ ಸೀದಾ ಅಣ್ಣ ಬಿಟ್ಟಿರೋದಲ್ಲಿ ಗಾಡಿನ. ಯಪ್ಪ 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 ಯಪ್ಪ, ಡ್ರೈವರ್ ಬದುಕಿರೋದು ನನಗೇನೋ ಅಂದ್ರೆ 99% ಡೌಟು. ಯಾಕಂದ್ರೆ ನೋಡಿ, ಕ್ಯಾಬಿನೇ ಇಲ್ಲ, ಗ್ಲಾಸ್ ಎಲ್ಲ ಕ್ಯಾಬಿನ್ ಮೇಲೆ ಬಿದ್ದೈತೆ. ಕ್ಯಾಬಿನೇ ಕಾಣ್ತಾ ಇಲ್ಲ ಅನ್ಕೊಳ್ಳಿ, ಬರೀ ಗ್ಲಾಸ್ ಕಾಣ್ತಾ ಇತ್ತು ನೋಡಿ. ವಾ, ನೋಡಿದ್ರೆ ಭಯ ಆಗ್ತೈತೆ ಅದು. ಜಸ್ಟ್ ಇವಾಗ ಆಗಿರೋದು, ಒಂದು ಅರ್ಧ ಗಂಟೆ ಗಂಟೆ ಮುಂಚೆ. ಎಷ್ಟು ಜಾಮ್ ಆಗಿದೆ ನೋಡಿ, ಅದರಿಂದ ಹೆವಿ ಟ್ರಾಫಿಕ್ ಜಾಮ್ ಕೂಡ ಹಾಕ್ಬಿಟ್ಟೈತೆ. ಫಸ್ಟ್ ಪಾಯಿಂಟು ಲೋಡಿಂಗಿಗೆ ಬಂದ್ವಿ. ಏನಪ್ಪ ಸಮಸ್ಯೆ ಅಂದರೆ ಗಾಡಿ ಒಳಗೆ ಹೋಗಲ್ಲ, ಟ್ರ್ಯಾಕ್ಟ್ರಿಗೆ ತಗೊಂಬರ್ತಾರೆ, ಹೋಗಿ ಟ್ರ್ಯಾಕ್ಟ್ರಿಲಿ ಹಾಕೊಂಡ್ ಬರ್ತಾರೆ ಈಗ, ಆಮೇಲೆ ಲೋಡ್ ಮಾಡ್ತಾರೆ. ಎಲ್ಲ ಹೋಗ್ತಾ ಅವ್ರೆ, ಹೋಗಿ ಲೋಡ್ ಮಾಡ್ಕೊಂಡು ಬರ್ತಾರೆ ಟ್ರ್ಯಾಕ್ಟ್ರಿಗೆ. ನಾವು ಹೋಗಿ ಗಾಡಿ ಯೂಟರ್ನ್ ಮಾಡ್ಕೊಂಬರೋಣ. ಇಲ್ಲೇ ಪೆಟ್ರೋಲ್ ಬಂಕ್ ಐತಂತೆ, ಗಾಡಿ ಯೂಟರ್ನ್ ಮಾಡ್ಕೊಂಡು ಬಂದು ಇಲ್ಲಿ ಹಾಕೊಂಡ್ರೆ ಕ್ರಾಸಿಂಗ್ ಮಾಡ್ತಾರೆ ಟ್ರ್ಯಾಕ್ಟ್ರಲ್ಲಿ ತೊಗೊಂಬಂದು. ಒಂದು ಪಾಯಿಂಟಲ್ಲಿ ಲೋಡ್ ಮಾಡಿದ್ದಾಯ್ತು, ಟ್ರ್ಯಾಕ್ಟ್ರಿಂದ ಕ್ರಾಸಿಂಗ್ ಮಾಡಿ ಮಾಡಿ ಲೋಡ್ ಮಾಡಿದ್ರು. ಇನ್ನು ಇನ್ನೊಂದು ಪಾಯಿಂಟ್ಗೆ ಹೋಗ್ಬೇಕು. ಇಲ್ಲಿ 80 ಹಾಕಿದ್ರೆ ಇನ್ನೊಂದು ಜಾಗದಲ್ಲಿ 250 ಇದ್ದಾವೆ, ಹಾಕ್ಕೊಂಡು ಹೋಗ್ತಾ ಇರೋದು. ಎರಡನೇ ಪಾಯಿಂಟಿಗೆ ಲೋಡಿಗೆ ಬಂದರೆ ಸ್ವಲ್ಪ ಚಿಕ್ಕ ರೋಡಲ್ಲಿ ಹೋಗ್ತಾ ಇದ್ದೀವಿ, ನೋಡ್ಬೋದು. ಮುಂದೆ ಪಾರ್ಟಿಗಳು ಇಬ್ಬರು ಹೋಗ್ತಾ ಇದ್ದಾರೆ, ಅವ್ರ ಹಿಂದೆ ಹೋಗ್ತಾ ಇದ್ದೀವಿ. ಇಲ್ಲೇ ಎರಡು ಪಾಯಿಂಟಲ್ಲಿ ಲೋಡ್ ಮಾಡ್ಬೇಕು, ಇಲ್ಲೊಂದು ಪಾಯಿಂಟು, ಹಿಂದೆ ಅವ್ರ ಮನೆ ಹತ್ರ ಒಂದು ಪಾಯಿಂಟ್ ಅಂತ. ಅರ್ಧ ಮಹಾರಾಷ್ಟ್ರದಲ್ಲಿ ಲೋಡ್ ಮಾಡ್ಕೊಂಬಂದ್ವಿ, ಇವಾಗ ಕರ್ನಾಟಕ ಎಂಟ್ರ್ ಆಗಿದ್ದೀವಿ, ಇನ್ನರ್ಧ ಕರ್ನಾಟಕದಲ್ಲಿ ಲೋಡ್ ಮಾಡಬೇಕು. ನೋಡಿ ಏನು ಅದೃಷ್ಟ ನಮ್ಮದು, ಎರಡೆರಡು ಪಾಯಿಂಟಲ್ಲಿ ಲೋಡ್ ಮಾಡ್ತೀವಿ, ಅರ್ಧ ಮಹಾರಾಷ್ಟ್ರ ಅರ್ಧ ಕರ್ನಾಟಕ. ಈ ಥರ ರೋಡ್ಗಳಿದ್ರೆ ಹಿಂಸೆ, ಏನೂ ಮಾಡೋಕ್ಕಾಗಲ್ಲ. ನಾವು ಓಡಿಸೋ ಲೋಡೆಲ್ಲ ಇಂಥ ರೋಡಲ್ಲೇ ಇರ್ತವೆ. ಎರಡನೇ ಪಾಯಿಂಟಲ್ಲಿ ಕೂಡ ಲೋಡಿಂಗ್ ಫುಲ್ ಕಂಪ್ಲೀಟ್ ಆಯಿತು, ನೋಡ್ಬೋದು. ಫುಲ್ ಲೋಡ್ ಕಂಪ್ಲೀಟ್ ಆಗೋಷ್ಟೊತ್ತಿಗೆ ರಾತ್ರಿ 11 ಗಂಟೆ ಆಯಿತು. ಹಾಂ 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 ಆತೋ ಆತೊಮ್ಮೆ ನೋಡಿ, ಸ್ಟ್ರೈಟ್ ಬಂದೈತೆ ಇವತ್ತು, ಸ್ವಲ್ಪ ಜಾಸ್ತಿನೇ ಆಗ್ಬಿಟ್ಟೈತೆ. ಹಗ್ಗ ಎಲ್ಲ ಕ್ಲೀನಾಗಿ ಹಾಕಿದ್ದಾಯ್ತು. ಇವಾಗ ಇಲ್ಲಿಂದ ಬಿಡಬೇಕು. ಟೈಮನ್ನು 12 ಗಂಟೆ ಆಗ್ತೈತೆ. ಎಲ್ಲಿವರೆಗೂ ಹೋಗ್ತೀನೋ ಗೊತ್ತಿಲ್ಲ, ನಿದ್ದೆ ಆಗಿಲ್ಲ, ಹೆವಿ ನಿದ್ದೆ. ಎಲ್ಲಿವರೆಗೂ ಹೋಗ್ತೀನೋ ಗೊತ್ತಿಲ್ಲ, ಎಲ್ಲಿ ಮಲ್ಕೊಂತೀನೋ ಗೊತ್ತಿಲ್ಲ. ಹಂಗೆ ನಿಪ್ಪಾಣಿಗೆ ಬಂದು ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸ್ದೆ, 10,400 ರೂಪಾಯಿ ಹಿಡಿಸ್ತು. ಆ ಕಡೆಯಿಂದ ಫುಲ್ ಮಾಡಿಸ್ಕೊಂಬಂದಿತ್ತಲ್ಲ, ಹಂಗಾಗಿ ಕಮ್ಮಿ ಹಿಡಿಸ್ತು. ಈಗ ಇಲ್ಲಿಂದ ಬಿಡೋಣ ಕ್ಯಾಪ್ ಹಾಕೊಂಡ್ಬಿಟ್ಟು. ಅವಾಗಲೇ ಆಕ್ಸಿಡೆಂಟ್ ತೋರಿಸಿದ್ನಲ್ಲ ಹೋಗ್ಬೇಕಾದ್ರೆ, ನೋಡಿ ಯಾವ ಥರ ಆಗಿದೆ ಅಂತ. ಕ್ಯಾಬಿನೇ ಇಲ್ಲ, ಡ್ರೈವರ್ ಅಂತೂ ಬದುಕಿರೋಕ್ಕೆ ಚಾನ್ಸೇ ಇಲ್ಲ. ಆ ಕಡೆಯಿಂದ ಡೌನಿಗೆ ಬಂದುಬಿಟ್ಟಿರೋದು ಇದು ಗ್ಲಾಸ್ ನೋಡಿ, ಏನಂದ್ರೆ ಏನು ಇಲ್ವೇ ಇಲ್ಲ ಗಾಡೀಲಿ. ಯಪ್ಪ.